Hello friends, welcome back to my channel. ನಾನು ಆಶಾ. ಇವತ್ತು ನಾನು ನಿಮಗೆ ಈ ಥರ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನೀವು ಮೊದಲು ನೋಡ್ಬೋದು. ಬನ್ನಿ ನೋಡೋಣ ಈ ಕುಚ್ಚು ಹಾಕೋದು ಹೇಗೆ ಅಂತ.
ಮೊದಲಿಲ್ಲಿ ನಾನು ಗ್ರೀನ್ ಕಲರ್ದು ಎಂಟೆಳೆ ದಾರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ಯಾರಿ ಗ್ರೀನ್ ಕಲರ್ ಇದೆ ಮತ್ತು ಪಲ್ಲು ಪಿಂಕ್ ಕಲರ್ ಇರೋದ್ರಿಂದ ನಾನು ಫಸ್ಟಿಗ ಗ್ರೀನ್ ಕಲರ್ ದಾರನೇ ಚೂಸ್ ಮಾಡ್ಕೊಂಡಿದ್ದೀನಿ. ಇದನ್ನ ಎಂಟೆಳೆ ತಗೊಂಡು ಫಸ್ಟು ಈ ಥರ ಲಾಕ್ ಮಾಡ್ಕೋಬೇಕು ಬಟ್ಟೆಗೆ. ಆಮೇಲೆ ಒಂದು ಫೈವ್ ಚೈನ್ಸ್ ಹಾಕೋಬೇಕು. ನಾಲ್ಕು, ಐದು, ಐದು ಚೈನ್ಸ್ ಆಗಿದೆ. ಈಗ ನೋಡ್ಕೋಬೇಕು ಬಟ್ಟೆಗೆ ಎಷ್ಟು ಲೆಂತಿಗೆ ಅದು ಐದು ಚೈನ್ಸ್ ಬರುತ್ತೋ ಅಷ್ಟಕ್ಕೆ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಇಲ್ಲ ಅಂದರೆ ಒಂಥರ ಸ್ಯಾರಿ ಎಲ್ಲ ಸುಕ್ ಸುಕ್ಕಾದಂಗೆ ಆಗುತ್ತೆ. ಸೊ ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಕರೆಕ್ಟಾಗಿ ನೋಡಿಕೊಂಡು ಈ ಥರ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ನಾನೀಗ ಮತ್ತೆ ಫೈವ್ ಚೈನ್ಸ್ ಹಾಕೋತಾ ಇದ್ದೀನಿ. ಅದೇ ಥರ ಮತ್ತೆ ಫೈವ್ ಚೈನ್ಸ್ ಆದಮೇಲೆ ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಅದನ್ನ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಫೈವ್ ಚೈನ್ಸ್ದು ಎರಡು ಸಲ ಲಾಕ್ ಆದಮೇಲೆ ನಾನೀಗ ಸೆವೆನ್ ಚೈನ್ಸ್ ಹಾಕೋತಾ ಇದ್ದೀನಿ. ಸೇಮ್ ಫೈವ್ ಚೈನ್ಸ್ ಹೇಗೆ ಹಾಕಿದ್ವಲ್ವ ಅದೇ ಥರ ಸೆವೆನ್ ಚೈನ್ಸ್ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಹಾಕೋಬೇಕು ಸೆವೆನ್ ಚೈನ್ಸ್. ಸೆವೆನ್ ಚೈನ್ಸ್ ಆದಮೇಲೆ ನೋಡ್ಕೋಬೇಕು, ನೀವು ಮೊದಲೇ ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಆ ಥರ ಲಾಕ್ ಮಾಡಿದ್ರಲ್ವ, ಈಗ ಆ ಥರ ಮಾಡಬಾರ್ದು. ಒಂಚೂರು ಲೂಪ್ ಬರೋ ಥರ ಸ್ವಲ್ಪ ಹತ್ತಿರಕ್ಕೇ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳೋದಾದಮೇಲೆ ಈಗ ನಾನು ಮತ್ತೆ ಫೈವ್ ಚೈನ್ಸ್ ಹಾಕೋತಾ ಇದ್ದೀನಿ. ಸೇಮ್ ಮೊದಲಿಗೆ ಹೇಗೆ ಹಾಕಿದ್ವಲ್ಲ, ಫೈವ್ ಚೈನ್ಸ್ ಹಾಕಿ ಲಾಕ್ ಮಾಡ್ಕೊಂಡಿದ್ವಲ್ವ, ಅದೇ ಥರ ಇಲ್ಲೂ ಫೈವ್ ಚೈನ್ಸ್ ಹಾಕೊಂಡು ಲಾಕ್ ಮಾಡ್ಕೋಬೇಕು. ಮೊದಲು ಎರಡು ಎರಡು ಸಲ ಫೈವ್ ಚೈನ್ಸ್ ಹಾಕಿ ಲಾಕ್ ಮಾಡಿಕೊಂಡು ಆಮೇಲೆ ಸೆವೆನ್ ಚೈನ್ಸ್ ಹಾಕಿದ್ವಿ. ಈಗ ಮೂರು ಸಲ ನಾವು ಫೈವ್ ಚೈನ್ಸ್ದು ಹಾಕೋಬೇಕಾಗತ್ತೆ. ಆಮೇಲೆ ಲೂಪ್ ಬರೋ ಥರ ಹಾಕೋಬೇಕು.
ಈಗ ನೋಡಿ, ಫೈವ್ ಚೈನ್ಸ್ದು ಮೂರು ಸಲ ಲಾಕ್ ಮಾಡ್ಕೊಂಡು ಆಗಿದೆ.
ಈಗ ನಾವು ಮತ್ತೆ ಇಲ್ಲಿಗೆ ಸೆವೆನ್ ಚೈನ್ಸ್ ಹಾಕ್ಕೊಂಡು ಆಗಲೇ ಹಾಕಿದ್ವಲ್ವ ಅದೇ ಥರ ಲೂಪ್ ಬರೋ ಥರನೇ ಮತ್ತೆ ಒಂದು ಸಲ ಲಾಕ್ ಮಾಡ್ಕೋಬೇಕಾಗತ್ತೆ. ನೀವು ಸ್ಯಾರಿ ಫುಲ್ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಫಸ್ಟಿಗಷ್ಟೇ ಎರಡು ಸಲ ಫೈವ್ ಚೈನ್ಸ್ ಹಾಕಬೇಕು, ನೆಕ್ಸ್ಟ್ಗೆಲ್ಲ ಮೂರು ಫೈವ್ ಚೈನ್ಸ್ ಹಾಕಿ ಒಂದು ಸೆವೆನ್ ಚೈನ್ಸ್ ಲಾಕ್ ಮಾಡ್ತಾ ಇದೇ ಥರ ಸ್ಯಾರಿ ಕಂಪ್ಲೀಟ್ ಆಗೋವರೆಗೂ ಕಂಟಿನ್ಯೂ ಮಾಡಿ. ನೋಡಿ, ಈಗ ನಾನು ನೆಕ್ಸ್ಟ್ ಸ್ಟೆಪ್ ಹಾಕ್ತಾ ಇದ್ದೀನಿ. ಈಗ ಒಂದು ಫಸ್ಟ್ ಬೇಸ್ ಲೈನ್ ಆಗಿದೆ. ನೆಕ್ಸ್ಟ್ ಸ್ಟೆಪ್ಪಿಗೂ ಅಷ್ಟೇ ಫಸ್ಟ್ಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಸ್ಯಾರಿ ಮೊದಲಿಗೆ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಲ್ವ ಅಲ್ಲಿಂದಲೇ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಸೇಮ್ ಮೊದಲಿಗೆ ಲಾಕ್ ಮಾಡಿರ್ತೀವಲ್ವ ಅದೇ ಥರನೇ ಈ ದಾರನೂ ಅಷ್ಟೇ ಮೊದಲೇ ಚೈನ್ ಹಾಕಿರ್ತೀವಲ್ವ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು.
ನೋಡಿ, ಲಾಕ್ ಮಾಡ್ಕೊಳ್ಳೋದಾದಮೇಲೆ ಈಗ ನಾನು ಮತ್ತೆ ಫೈವ್ ಚೈನ್ಸ್ ಹಾಕೋತಾ ಇದ್ದೀನಿ. ಫೈವ್ ಚೈನ್ಸ್ ಹಾಕಿ ಆದಮೇಲೆ ನಾವು ಮೊದಲಿಗೆ ಫೈ ಫೈ ಚೈನ್ಸ್ದು ಲಾಕ್ ಮಾಡಿರ್ತೀವಲ್ವ ಅಲ್ಲಿಗೇನೆ ಲಾಕ್ ಮಾಡ್ಕೋಬೇಕು.
ಫೈವ್ ಚೈನ್ಸ್ದು ಲಾಕ್ ಆಗಿದೆ. ಈಗ ನಾನು ಮತ್ತೆ ಈಗ ತ್ರೀ ಚೈನ್ಸ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಮೂರು ಚೈನ್ ಹಾಕೋದಾಗಿದೆ. ಈಗ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಲಾಕ್ ಮಾಡ್ಕೊಳ್ಳೋದಾದಮೇಲೆ ನಮ್ಮದು ಲೂಪ್ ಸಿಗುತ್ತೆ. ಈಗ ಅಲ್ಲಿಗೇನೆ ಟ್ರಿಪಲ್ ಕ್ರೋಶಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು.
ಟ್ರಿಪಲ್ ಕ್ರೋಶೆ ಅಂದಮೇಲೆ ಅಂದರೆ ಈ ಥರ ನೀಡಲ್ ಮೇಲೆ ಎರಡು ಸಲ ದಾರ ತಗೊಂಡು ಈ ಥರ ಹಿಂಗೆ ಹಾಕ್ಕೊಂಡು ಎರಡು ದಾರನ ಹೊರಗೆ ಹಾಕಬೇಕು. ಒಂದು ದಾರ ತೊಗೊಂಡು ಮತ್ತೆ ಎರಡು ದಾರ ತೆಗಿಬೇಕು, ಮತ್ತೆ ಇನ್ನೊಂದು ದಾರ ಹಾಕ್ಕೊಂಡು ಎರಡು ದಾರ ತೆಗಿಬೇಕು. ಸೇಮ್ ಅದೇ ಥರ ನೀವು ಹನ್ನೆರಡರಿಂದ ಹದಿಮೂರು ಅಥವಾ ಈ ಫುಲ್ ಲೂಪ್ ಕಂಪ್ಲೀಟ್ ಆಗೋವರೆಗೂ ಒಂಥರ ಆರ್ಚ್ ಬರೋ ಥರ ನಿಮಗೆ ಅದು ಫುಲ್ ಕಂಪ್ಲೀ ಫೈ ಸೆವೆನ್ ಚೈನ್ಸ್ದು ಏನು ಲಾಕ್ ಇರುತ್ತಲ್ವ ಅದು ಕಂಪ್ಲೀಟ್ ಆಗೋವರೆಗೂ ಫುಲ್ ಆಗೋವರೆಗೂ ಎಷ್ಟು ಟ್ರಿಪಲ್ ಕ್ರೋಶೆ ಬೇಕಾಗತ್ತೋ ಅಷ್ಟನ್ನು ನೀವು ಹಾಕೋಬೇಕಾಗತ್ತೆ ಇಲ್ಲಿ. ಈಗ ಆರ್ಚ್ ಬರೋ ಥರ ಟ್ರಿಪಲ್ ಕ್ರೋಶೆ ಹಾಕೋದು ಕಂಪ್ಲೀಟ್ ಆಗಿದೆ. ಈಗ ನಾನು ಇದನ್ನ ದಾರನ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಆ ಚೈನ್ಸ್ ಮೇಲೇ. ಈಗ ಇದೆಲ್ಲ ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ನಾನೀಗ ಎರಡು ಚೈನ್ ಹಾಕೋತಾ ಇದ್ದೀನಿ ನೋಡಿ. ಈ ಥರ ಎರಡು ಚೈನ್ ಹಾಕ್ಕೊಂಡು ಮೊದಲಿಗೆ ಎಲ್ಲಿ ಲಾಕ್ ಮಾಡಿರ್ತೀವಲ್ವ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳೋದೆಲ್ಲ ಆದಮೇಲೆ ಮತ್ತೆ ಫೈವ್ ಚೈನ್ಸ್ ಹಾಕೋತಾ ಇದ್ದೀನಿ. ಈಗ ಮೊದಲಿಗೇನು ಫೈವ್ ಚೈನ್ಸ್ ಇರುತ್ತಲ್ಲ ಅದ್ರ ಮೇಲೇ ಫೈವ್ ಚೈನ್ಸ್ ಬರುತ್ತೆ. ಈಗ ಫೈವ್ ಚೈನ್ಸ್ ಕಂಪ್ಲೀಟ್ ಆಗಿದೆ. ಇದನ್ನ ಫೈವ್ ಚೈನ್ಸ್ನು ಈಗ ಲಾಕ್ ಮಾಡ್ಕೊಳ್ತಾ ಇದ್ದೀನಿ.
ಫೈವ್ ಚೈನ್ಸ್ದು ಲಾಕ್ ಕಂಪ್ಲೀಟ್ ಆದಮೇಲೆ ನಾನೀಗ ಮತ್ತೆ ತ್ರೀ ಚೈನ್ಸ್ ಹಾಕೋತಾ ಇದ್ದೀನಿ. ತ್ರೀ ಚೈನ್ಸ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಲಾಕ್ ಮಾಡ್ಕೊಳ್ಳೋದಾದಮೇಲೆ ನಿಮ್ಮದು ಸೆವೆನ್ ಚೈನ್ಸ್ ಲೂಪು ಹತ್ರ ಬರ್ತಾ ಇದೆ. ಸೊ ನೀವು ಈ ಸೆವೆನ್ ಚೈನ್ಸ್ ಲೂಪಲ್ಲಿ ನಾವು ಮೊದಲಿಗೆ ಹಾಕಿದ್ವಲ್ವ ಅದೇ ಥರ ಟ್ರಿಪಲ್ ಕ್ರೋಶೆ ಹಾಕಿ ಆರ್ಚ್ ಬರೋ ಥರ ಹಾಕೋಬೇಕು. ಸೇಮ್ ಮೊದಲಿಗೆ ಏನು ಆರ್ಚ್ ಬರೋ ಥರ ಹಾಕಿದ್ವಲ್ವ ಸೇಮ್ ಅದೇ ಥರನೇ ಇಲ್ಲೂ ಸೇಮ್ ಅದು ಫುಲ್ ಆಗೋವರೆಗೂ ಈ ಟ್ರಿಪಲ್ ಕ್ರೋಶೆ ಹಾಕ್ತಾ ಹೋಗಬೇಕು. ಸೇಮ್ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ. ಇದೇ ಸ್ಟೆಪ್ಪೇ ಸೇಮ್ ಇದೆ. ಹೆಂಗೆ ಮೊದಲಿಗೆ ಹೆಂಗೆ ಹಾಕಿದ್ವಲ್ವ ಒಂದು ಆರ್ಚ್ ಬರುತ್ತೆ, ಆರ್ಚ್ ಬಂದಮೇಲೆ ಮತ್ತೆ ಚೈನ್ಸ್ ಲಾಕ್ ಮಾಡಿಕೊಂಡು ಮತ್ತು ಇನ್ನೊಂದು ಆರ್ಚು, ಅದೇ ಥರ ಈ ಈ ಸ್ಟೆಪ್ಪಲ್ಲಿ ಫುಲ್ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಬೇಕು ಸ್ಯಾರಿ ಕಂಪ್ಲೀಟ್ ಆಗೋವರೆಗೂ. ಈಗ ನಾನು ನೆಕ್ಸ್ಟ್ ಸ್ಟೆಪ್ಗೆ ಇಲ್ಲಿ ಗೋಲ್ಡ್ ಕಲರ್ ದಾರ ತಗೊಂಡಿದ್ದೀನಿ. ಸ್ಯಾರಿಲಿ ಗೋಲ್ಡ್ ಕಲರ್ ಕಾಂಬಿನೇಷನ್ ಇರೋದ್ರಿಂದ ನಾನು ಗೋಲ್ಡ್ ಕಲರ್ ದಾರನೂ ತಗೊಂಡಿದ್ದೀನಿ. ಮೊದಲಿಗೆ ದಾರನ ಈ ಥರ ಲಾಕ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ಎಂಟೆಳೆನೇ ತಗೊಂಡಿದ್ದೀನಿ ನೋಡಿ. ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಮತ್ತೆ ಚೈನ್ಸ್ ಇರುತ್ತಲ್ಲ, ಚೈನ್ಸ್ ಮೇಲೆ ಇನ್ನೊಂದು ಸಲ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಳ್ಳೋದೆಲ್ಲ ಇದಾದಮೇಲೆ ಈಗ ನಾನು ಫೈವ್ ಚೈನ್ಸ್ ಹಾಕೋತಾ ಇದ್ದೀನಿ. ಫೈವ್ ಚೈನ್ಸ್ ಆದಮೇಲೆ ಅದನ್ನ ಮತ್ತೆ ಫೈವ್ ಚೈನ್ಸ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ. ಮತ್ತು ಲಾಕ್ ಮಾಡ್ಕೊಳ್ಳೋದಾದಮೇಲೆ ಇನ್ನೊಂದು ಸಲ ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಇನ್ನು ಎರಡು ಸಲ ಹಾಕೋಬೇಕಾಗತ್ತೆ ಸಿಂಗಲ್ ಕ್ರೋಶೆ. ಆಮೇಲೆ ನೆಕ್ಸ್ಟ್ ಈಗ ಮೊದಲಿಗೇನು ಟ್ರಿಪಲ್ ಕ್ರೋಶೆ ಹಾಕಿರ್ತೀವಲ್ಲ, ಪ್ರತಿಯೊಂದ್ರ ಮಿಡ್ಲಲ್ಲೂ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು. ಈ ಆರ್ಚ್ ಕಂಪ್ಲೀಟ್ ಆಗೋವರೆಗೂ ಸೇಮ್ ಇದೇ ಥರ ಟ್ರಿಪಲ್ ಕ್ರೋಶೆ ಏನಿರುತ್ತಲ್ವ ಅದ್ರದ್ದು ಮಿಡ್ಲಲ್ಲಿ ಈ ಥರ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು.
ಈಗ ಡಬಲ್ ಕ್ರೋಶೆ ಎಲ್ಲ ಹಾಕೋದು ಕಂಪ್ಲೀಟ್ ಆಗಿದೆ. ಈಗ ಈ ದಾರನ ನೀವು ಲಾಕ್ ಮಾಡ್ಕೋಬೇಕು. ನೋಡಿ, ಈಗ ತೋರಿಸ್ತಾ ಇದ್ದೀನಲ್ವ, ಈ ಥರ ಲಾಕ್ ಮಾಡ್ಕೋಬೇಕು. ಆರ್ಚ್ ಆವಾಗ ಈ ಥರ ಕಾಣುತ್ತೆ. ಇದು ಕಂಪ್ಲೀಟ್ ಆದಮೇಲೆ ಈಗ ನಾನು ಮತ್ತೆ ಫೈವ್ ಚೈನ್ಸ್ ಹಾಕೋತಾ ಇದ್ದೀನಿ. ಮೂರು, ನಾಲ್ಕು, ಐದು, ಐದು ಚೈನ್ಸ್ ಆಗಿದೆ. ಆ ಚೈ ಆ ಚೈನ್ಸ್ನ ಮತ್ತೆ ಲಾಕ್ ಮಾಡ್ಕೋಬೇಕು ನೀವು. ಸೇಮ್ ಮೊದಲಿಗೆ ಲಾಕ್ ಮಾಡ್ಕೊಂಡಿರ್ತೀವಲ್ವ, ಅದ್ರ ಮೇಲೇ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ನಾನೀಗ. ಮತ್ತು ಈಗ ಆರ್ಚ್ ಬರುತ್ತೆ. ಆರ್ಚ್ ಮೇಲೆ ಸೇಮ್ ಮೊದಲಿಗೆ ಆರ್ಚ್ ಹಾಕಿದ್ವಲ್ವ ಅದೇ ಥರ ಟ್ರಿಪಲ್ ಕ್ರೋಶೆ ಮಿಡ್ಲಲ್ಲಿ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು. ಸೇಮ್ ಎಲ್ಲ ಆರ್ಚ್ಗೂ ಇದೇ ಥರ ಹಾಕ್ತಾ ಹೋಗಿ. ಈ ಸ್ಟೆಪ್ ಫುಲ್ ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಈಗ ನಾನು ನೆಕ್ಸ್ಟ್ ಸ್ಟೆಪ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಪಿಂಕ್ ಕಲರ್ ದಾರ ತಗೊಂಡಿದ್ದೀನಿ. ಸ್ಯಾರೀಲಿ ಪಿಂಕ್ ಕಲರು ಇರೋದ್ರಿಂದ ಈ ಕಲರ್ ತಗೊಂಡಿದ್ದೀನಿ. ಮೊದಲು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡ್ಮೇಲೆ ಚೈನ್ಸ್ ಹಾಕೋಬೇಕು. ಒಂದು ಫೈವ್ ಟು ಸಿಕ್ಸ್ ಚೈನ್ಸ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಥರ ಲಾಕ್ ಮಾಡ್ಕೊಳ್ಳೋದಾದಮೇಲೆ ಮತ್ತೆ ನಿಮಗೆ ಮೊದಲಿಗೆ ಲಾಕ್ ಮಾಡ್ಕೊಂಡಿರೋದು ಸಿಗುತ್ತೆ. ಅದ್ರ ಮೇಲೂ ಮತ್ತೆ ಸಿಂಗಲ್ ಕ್ರೋಶೆನೇ ಹಾಕಬೇಕು. ಆರ್ಚ್ ಸ್ಟಾರ್ಟ್ ಆಗೋವರೆಗೂ ಇದೇ ಥರ ಸಿಂಗಲ್ ಕ್ರೋಶೆ ಹಾಕಬೇಕು. ಈಗ ಆರ್ಚ್ ಸ್ಟಾರ್ಟಿಂಗಲ್ಲೇ ನಾನು ಈಗ ಒಂದು ತ್ರೀ ಚೈನ್ಸ್ ಹಾಕೋತಾ ಇದ್ದೀನಿ. ಅದನ್ನು ಫಸ್ಟ್ಗೇನು ಹಾಕಿ ಲಾಕ್ ಮಾಡ್ಕೊಂಡಿರ್ತೀವಲ್ವ ಅದ್ರೊಳಗಡೆ ಮತ್ತೆ ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡ್ಕೊಂಡ್ಮೇಲೆ ಅದನ್ನು ಫಸ್ಟಿಗೆ ಎಲ್ಲಿ ಲಾಕ್ ಮಾಡಿರ್ತೀವಲ್ವ ಮತ್ತೆ ಅದೇ ಇದರಲ್ಲೇ ಇನ್ನೊಂದು ಡಬಲ್ ಕ್ರೋಶೆಯಲ್ಲಿ ಮತ್ತೆ ಒಂದು ಸಲ ಲಾಕ್ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಸ್ಟೆಪ್ಗೆ ನಾನು ಮಣಿ ಹಾಕೋತಾ ಇದ್ದೀನಿ. ಮಣಿನ ಈ ಥರ ದಾರದಲ್ಲಿ ಸೇರಿಸ್ಕೊಂಡು ನೆಕ್ಸ್ಟು ಇದರಲ್ಲಿ ಲಾಕ್ ಮಾಡ್ಕೋಬೇಕು. ಮಣಿ ಹಾಕಿದ್ಮೇಲೆ ನೆಕ್ಸ್ಟ್ ಇದರಲ್ಲಿ ಮತ್ತೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಈಗ ತ್ರೀ ಚೈನ್ಸ್ ಹಾಕೋಬೇಕು. ಆಮೇಲೆ ಫಸ್ಟ್ ಚೈನ್ ಒಳಗಡೆ ಲಾಕ್ ಮಾಡ್ಕೊಳ್ಳಿ. ಇದಾದಮೇಲೆ ಮೊದಲಿಗೆ ಎಲ್ಲಿ ಲಾಕ್ ಸ್ಟಾರ್ಟ್ ಮಾಡಿರ್ತೀವಲ್ವ ಅಲ್ಲಿಗೆ ಮತ್ತೊಂದು ಸಲ ಲಾಕ್ ಮಾಡ್ಕೋಬೇಕು. ಈ ಸ್ಟೆಪ್ಪಲ್ಲಿ ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಒಂದು ಮಣಿ ಬರುತ್ತೆ, ಒಂದು ಈ ಥರ ತ್ರೀ ಚೈನ್ಸ್ದು ಲಾಕ್ ಬರುತ್ತೆ. ಫುಲ್ ಆರ್ಚ್ ಕಂಪ್ಲೀಟ್ ಆಗೋವರೆಗೂ ಇದನ್ನೇ ಕಂಟಿನ್ಯೂ ಮಾಡಿ.
ನೋಡಿ, ಈಗ ಆರ್ಚ್ ಕಂಪ್ಲೀಟ್ ಆಗಿದೆ, ಈ ಥರ ಕಾಣುತ್ತೆ. ಈಗ ನಾನು ಮತ್ತೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿ ಆದಮೇಲೆ ಮತ್ತೆ ಈಗ ಫೈವ್ ಚೈನ್ಸ್ ಹಾಕ್ಕೊಂಡು ನೆಕ್ಸ್ಟ್ ಆ ಫೈವ್ ಚೈನ್ಸ್ ಎಲ್ಲಿಗೆ ಬರುತ್ತೋ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ನೋಡಿ, ಈಗ ಫೈವ್ ಚೈನ್ಸ್ ಆಗಿದೆ. ನಾನೀಗ ಇಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಳ್ಳೋದೆಲ್ಲ ಆದಮೇಲೆ ಈಗ ನೆಕ್ಸ್ಟ್ ಆರ್ಚ್ ಸ್ಟಾರ್ಟ್ ಆಗುತ್ತೆ. ಸೇಮ್ ಆರ್ಚ್ಗೂ ಅಷ್ಟೇ, ಈಗ ಮೊದಲಿನ ಆರ್ಚ್ಗೆ ಹೆಂಗೆ ಹಾಕಿದ್ರಲ್ವ ಅದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಇದೇ ಥರ ಆರ್ಚ್ ಕಂಪ್ಲೀಟ್ ಆದಮೇಲೆ ಫೈವ್ ಚೈನ್ಸು ಲಾಕ್ ಮಾಡೋದು, ಆಮೇಲೆ ಆರ್ಚ್ ಮೇಲೆ ಸೇಮ್ ಮೊದಲಿಗೆ ಯಾವ ಥರ ಹಾಕಿದ್ವಲ್ವ ಅದೇ ಥರ ಹಾಕಿ. ಈಗ ನೋಡಿ ಕಂಪ್ಲೀಟ್ ಆಗಿದೆ, ಈ ಡಿಸೈನ್ ಕಂಪ್ಲೀಟ್ ಆಗಿದೆ. ಕುಚ್ಚೊಂದು ಹಾಕಿಲ್ಲ ಅಷ್ಟೇ. ಇದ್ರ ಮಿಡ್ಲಲ್ಲಿ ಈಗ ಕುಚ್ಚುಗಳನ್ನ ಹಾಕಬೇಕು. ಕುಚ್ಚೊಂದು ಹಾಕಿದರೆ ಇದು ಡಿಸೈನ್ ಕಂಪ್ಲೀಟ್ ಆಗಿ ಆಗುತ್ತೆ. ನೋಡಿ, ಈ ಥರ ಕಾಣುತ್ತೆ ಫುಲ್. ಇದು ಮೂರು ನಾಲ್ಕು ಸ್ಟೆಪ್ ಬರುತ್ತೆ. ನಾಲ್ಕು ಸ್ಟೆಪ್ಪು ಕಂಪ್ಲೀಟ್ ಆದಮೇಲೆ ಈ ಥರ ಕಾಣುತ್ತೆ. ನೋಡಿ, ಈಗ ಕುಚ್ಚು ಹಾಕೋದು ಕಂಪ್ಲೀಟ್ ಆಗಿದೆ. ನಾನಿಲ್ಲಿ ಗ್ರೀನ್ ಮತ್ತು ಪಿಂಕ್ ಎರಡು ಕಲರ್ ಮಿಕ್ಸ್ ಮಾಡಿ, ಅಂದರೆ ಒಂದು ಒಂದು ಗ್ರೀನು ಒಂದು ಪಿಂಕು ಆ ಥರನೂ ಹಾಕೋಬೋದು. ನಾನಿಲ್ಲಿ ಮೂರು ಗ್ರೀನು ಒಂದು ಪಿಂಕ್ ಆ ಥರ ಹಾಕ್ಕೊಂಡಿದ್ದೀನಿ. ಈ ಡಿಸೈನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣುತ್ತೆ. ನೀವು ಈ ಡಿಸೈನ್ನ ಟ್ರೈ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you, thanks for watching.